ತುಂಬಾ ಮಿಸ್ ಮಾಡ್ಕೋತಿದ್ದೆ.
ರಕ್ತ ಸಂಬಂಧಗಳನ್ನ ಭೇಟಿ ಮಾಡಿದ್ರು. ಮನೆ ಊಟ ತಿಂದು ಮೈ ಮರ್ತವ್ರು ಯಾರು? ಮನೆಯವರ ಮಾತನ್ನ ಕೇಳಿ ಎಚ್ಚರ ಆದವ್ರು ಯಾರು?
ಫ್ರೆಂಡ್ಶಿಪ್ನ ಬ್ರೇಕಪ್ ಮಾಡು, ನಿನ್ನ ಜೊತೆ ದೂರ ಇರು.
Be careful.
Bigg Boss season ಹನ್ನೊಂದರ ಕಿಚ್ಚನ ಜೊತೆ ವಾರದ ಕತೆ ಎಪಿಸೋಡ್ಗೆ ಸ್ವಾಗತ. ಇವತ್ತಿನ ಪ್ರೋಮೋ ನೋಡಿದ ಮೇಲೆ ಒಂದಂತೂ ಕನ್ಫರ್ಮ್ ಆಗೋಯ್ತು ಗುರು. ಬಿಗ್ ಬಾಸ್ ಮನೆಯಲ್ಲಿ ನಡೆಯುವ ಈ ಪ್ರೀತಿ, ಪ್ರೇಮ, ಫ್ರೆಂಡ್ಶಿಪ್ ಇವೆಲ್ಲ ಕೇವಲ ಪುಸ್ತಕದ ಬದನೆಕಾಯಿ ಅಂತ ಮತ್ತೊಮ್ಮೆ ಪ್ರೂವ್ ಆಯಿತು. ಯಾಕಂದ್ರೆ ಗ್ರ್ಯಾಂಡ್ ಫಿನಾಲೆ ಹಂತದಲ್ಲಿರುವ ಈ ವೇಳೆ ಅಸಲಿ ಕತೆ ಗೊತ್ತಾಗ್ತಿದೆ. ಮಂಜು ಗೌತಮಿ ಫ್ರೆಂಡ್ಶಿಪ್ ಪುಸ್ತಕದ ಬದನೆಕಾಯಿ ಗುರು ಅದು. ತ್ರಿವಿಕ್ರಮ್ ಮತ್ತು ಭವ್ಯ ಲವ್ ಸ್ಟೋರಿ ಇದೆಯಲ್ಲ, ಅದು ಲವ್ ಸ್ಟೋರಿ ಅಲ್ಲ, ಡವ್ ಸ್ಟೋರಿ ಅಂತ ಇವತ್ತು ಕಿಚ್ಚನ ಬಾಯಿಂದಲೇ ಬರುತ್ತೆ ನೋಡಿ. ಈ ಕುರಿತಾದ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಫ್ರೆಂಡ್ಶಿಪ್ ಅಂಡ್ ಲವ್ ಸ್ಟೋರಿ ಪುಸ್ತಕದ ಬದನೆಕಾಯಿ ಮ್ಯಾಟ್ರಿಗೆ ಬರ್ತೀವಿ ನೋಡಿ.
ನಿನ್ನ ಜೊತೆ ಒಂದು ಸ್ವಲ್ಪ ದೂರ ಇರು.
ಈ ವಾರ ಬಿಗ್ ಬಾಸ್ ಮನೆ ರಕ್ತ ಸಂಬಂಧಗಳ ಬಾಂಧವ್ಯದ ನೆಲೆಯಾಗಿತ್ತು. ಫ್ಯಾಮಿಲಿ ವೀಕ್ನಲ್ಲಿ ಬಿಗ್ ಬಾಸ್ ಮನೆಗೆ ಒಂಬತ್ತು ಕಂಟೆಸ್ಟೆಂಟ್ಗಳ ಫ್ಯಾಮಿಲಿಯವರು ಬಂದು ಹೋಗಿದ್ದಾರೆ. ಹೀಗೆ ಬಂದು ಹೋದ ಫ್ಯಾಮಿಲಿಗಳ ಪೈಕಿ ಯಾರ್ಯಾರ ಬಗ್ಗೆ ಕಿಚ್ಚ ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ನೋಡೋದಕ್ಕೆ ಪ್ರೇಕ್ಷಕರು ಕಾತುರದಿಂದ ಕಾಯ್ತಾ ಇರುವಂಥದ್ದು. ಪ್ರೋಮೋ ನೋಡಿದ್ರೆ ಗೊತ್ತಾಗ್ತಿದೆ, ಕಿಚ್ಚನ ಬೆಂಕಿಯಂತಹ ಮಾತುಗಳು ಕೆಲವರಿಗೆ ಚಾವಟಿ ಏಟಿನಂತೆ ಬೀಳೋದಂತೂ ಗ್ಯಾರಂಟಿ. ಇವತ್ತು ಭವ್ಯಗೌಡ ಅವರ ತಾಯಿಯನ್ನ ಹಗ್ ಮಾಡುವ ಸೀನ್ ತೋರಿಸ್ತಾರೆ. ನೆಕ್ಸ್ಟ್ ಮೋಕ್ಷಿತ ತಮ್ಮನನ್ನ ಕಂಡು ಕಣ್ಣೀರು ಹಾಕುವ ಮನ ಮಿಡಿಯುವ ದೃಶ್ಯ ಪ್ರೋಮೋದಲ್ಲಿ ತೋರಿಸ್ತಾರೆ. ಹಾಗೆ ಧನ್ರಾಜ್ ತನ್ನ ಮಗುವನ್ನು ಮುದ್ದಾಡುವ ಆ ಚಂದದ ಸೀನನ್ನ ತೋರಿಸ್ತಾರೆ. ಈ ಮೂರು ಸೀನ್ಗಳಾದ್ಮೇಲೆ ನೆಕ್ಸ್ಟ್ ತೋರಿಸ್ತಾರಲ್ಲ ಆ ಸೀನು, ಮನೆ ಮಂದಿಗೆಲ್ಲ ಹೋಲ್ಸೇಲ್ ಆಗಿ ಕಿಚ್ಚ ಹೊಡೆದಂಗಿದೆ. ಹನುಮಂತು ಅಪ್ಪ ಅಮ್ಮ ಬಂದಿದ್ರಲ್ಲ, ಅವರು ಬರುವಾಗ ಮನೆ ಮಂದಿಗೆಲ್ಲ ರೊಟ್ಟಿ ಊಟ ತಗೊಂಬಂದಿರ್ತಾರೆ. ಸೊ ಅದನ್ನ ಎಲ್ರಿಗೂ ಮನೆ ಮಂದಿಗೆಲ್ಲ ಬಡಿಸ್ತಾರೆ. ಹೀಗೆ ಮನೆ ಊಟ ತಿಂದು ಮೈ ಮರೆತವರು ಯಾರು ಅಂತ ಕಿಚ್ಚ ಪ್ರಶ್ನೆ ಮಾಡ್ತಾ ಇರೋದು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಯಾರಿಗೆ ಕಾದಿದೆಯೋ ಇವತ್ತು ಗ್ರಹಚಾರ ಗೊತ್ತಿಲ್ಲ.
ಮನೆ ಊಟ ತಿಂದು ಮೈ ಮರ್ತವ್ರು ಯಾರು? ಮನೆಯವರ ಮಾತನ್ನ ಕೇಳಿ ಎಚ್ಚರ ಆದವ್ರು ಯಾರು?
ಇದು ಇದು ಗುರು ಆಕ್ಚುಲಿ ಆಶ್ಚರ್ಯ ತರುವ ಮಾತು ಅಂದ್ರೆ, ತ್ರಿವಿಕ್ರಮ್ ಅವರ ತಾಯಿ ಒಂದು ಅದ್ಭುತವಾದ ಬುದ್ಧಿ ಮಾತನ್ನ ಮಗನಿಗೆ ಹೇಳಿದ್ದಾರೆ ನೋಡಿ. ಅದನ್ನು ಮತ್ತೆ ಪ್ರೋಮೋದಲ್ಲಿ ತೋರಿಸಿರುವಂಥದ್ದು. ಭವ್ಯ ಜೊತೆ ಸ್ವಲ್ಪ ದೂರ ಇರುವಂತ ಮಗನನ್ನ ಕೂರಿಸ್ಕೊಂಡು ಅಮ್ಮ ಪ್ರೀತಿಯಿಂದಲೇ ಎಚ್ಚರಿಕೆಯನ್ನ ನೀಡಿದ್ದಾರೆ. ಭವ್ಯ ಎಷ್ಟು ಡೇಂಜರ್ ಫೆಲೋ ಎಂಬುದನ್ನ ಇಂಡೈರೆಕ್ಟ್ ಆಗಿ ಹೇಳಿರುವಂಥದ್ದು. ಭವ್ಯ ಮೋಸದ ಆಟವನ್ನ ಭವ್ಯ ಮುಂದೆನೆ ಕೂರಿಸ್ಕೊಂಡು ತ್ರಿವಿಕ್ರಮ್ ಅವರ ತಾಯಿ ಅವತ್ತೇ ಬಟ್ಟೆಯಲ್ಲಿ ಸುತ್ತಕೊಂಡು ಹೊಡೆದಂಗೆ ಹೇಳಿದ್ರು. ಈಗ ಮಗನಿಗೆ ಭವ್ಯ ಬಗ್ಗೆ ಎಚ್ಚರಿಕೆಯ ಮಾತುಗಳನ್ನು ಹಾಡಿದ್ದಾರೆ. ಅದನ್ನೇ ಪ್ರೋಮೋದಲ್ಲೂ ತೋರಿಸಿರುವಂಥದ್ದು.
ನಿನ್ನ ಜೊತೆ ಒಂದು ಸ್ವಲ್ಪ ದೂರ ಇರು.
ಮನೆಯವರ ಮಾತನ್ನ ಕೇಳಿ ಎಚ್ಚರ ಆದವರು ಯಾರು ಅಂತ ಕಿಚ್ಚ ಪ್ರೋಮೋದಲ್ಲಿ ಹೇಳುವಾಗ ಭವ್ಯ ತಲೆ ಮೇಲೆ ಕೈ ಇಟ್ಕೊಂಡು ಹೋಗುವ ಸೀನನ್ನು ತೋರಿಸ್ತಾರೆ. ಅಲ್ಲದೆ ಗೌತಮಿ ತನ್ನ ಗಂಡನ ಜೊತೆ ಮಾತನಾಡ್ತಿರುವ ದೃಶ್ಯ ಕೂಡ ತೋರಿಸ್ತಾರೆ. ಇದಾದ್ಮೇಲೆ ಗುರು, ಯಪ್ಪ ದೇವರೇ, ಉಪಯೋಗಿಸ್ಕೊಂಡು ನಿನ್ನ ಜೊತೆ ಇಲ್ಲಿಯವರೆಗೂ ಬಂದ್ಬಿಟ್ಟಿದ್ದಾರೆ, ಅದು ನಿನಗೆ ಅರ್ಥನೇ ಆಗ್ತಾ ಇಲ್ಲ ಎಂದು ಇಂಡೈರೆಕ್ಟ್ ಆಗಿ ಅಭಿಷೇಕ್ ಹೇಳಿರುವಂಥದ್ದು. ಮಂಜು ಬಗ್ಗೆ ಹುಷಾರಾಗಿರು, ಬಿ ಕೇರ್ಫುಲ್ ಅಂತ ಎಚ್ಚರಿಕೆಯನ್ನು ನೀಡುವ ದೃಶ್ಯ ಅದು ಮಾತ್ರ ನಿಜವಾಗ್ಲೂ ಬೆಂಕಿ ಥರ ಇದೆ. ಅಷ್ಟೇ ಅಲ್ಲದೆ ಮಂಜು ತಂಗಿಯನ್ನು ಕೂಡ ಕಡಿಮೆ ಅಲ್ಲ, ಗೌತಮಿ ಅವರ ಜೊತೆ ಇರೋದು ಬೇಡ ಅಂತ ಕೂಡ ಎಚ್ಚರಿಕೆಯನ್ನು ಮಂಜುಗೆ ನೀಡಿ ಹೋಗಿರುವಂಥದ್ದು.
ಉಪಯೋಗಿಸ್ಕೊಳ್ತಾ ಇರೋದು ಅವರು.
ಫ್ರೆಂಡ್ಶಿಪ್ನ ಬ್ರೇಕಪ್ ಮಾಡು.
ಅವರೇ. Be careful.
ಮಂಜು ಆಟದ ವೈಖರಿ ಬಗ್ಗೆ ತಂಗಿ ದೀಪಿಕಾ ತಮ್ಮ ಗನಿಸಿದ್ದನ್ನು ನೇರವಾಗಿ ಸ್ಟ್ರೈಟ್ ಆಗಿ ಹೇಳಿದ್ದಾರೆ ಅಣ್ಣನಿಗೆ. ಚಿನ್ನದ ಅವಕಾಶವನ್ನು ಮಿಸ್ ಮಾಡ್ಕೊಳ್ಬೇಡ ಪ್ಲೀಸ್, ನೀನು ಚೆನ್ನಾಗಿ ಆಡ್ತಿದ್ಯಾ, ಆದರೆ ನಿನ್ನ ಪ್ರತಿಭೆಯನ್ನು ನೀನು ಹೊರಗಾಗ್ತಿಲ್ಲ, ಯಾರ ಬಾಲಾನು ಹಿಡ್ಕೊಂಡು ಹೋಗಬೇಡ, ಯಾಕೆ ಮಂಕಾಗಿದ್ಯಾ ಅಂತ ಗೊತ್ತಿಲ್ಲ, ಇದೇ ರೈಟ್ ಪೀಕ್ ಟೈಮ್, ನಿನ್ನ ಬಳಿ ಈಗ ಟೈಮ್ ಇಲ್ಲ, ಇಲ್ಲಿಂದ ಪ್ರತಿ ಕ್ಷಣ ಸಹ ಮುಖ್ಯ, ನಿನ್ನ ದಾಟಿ ಬೇರೆಯವರು ಮುಂದಕ್ಕೆ ಹೋಗ್ತಿದ್ದಾರೆ, ಅದನ್ನು ನೀನು ತಡೆಯಬೇಕು, ನಿನ್ನನ್ನು ನೀನು ನೋಡ್ಕೊಳ್ಬೇಕು ಅಣ್ಣ ಅಂತ ಮಂಜು ತಂಗಿ ದೀಪಿಕಾ ಅವರು ಅಣ್ಣನಿಗೆ ಪ್ರೀತಿಯಿಂದ ಹೇಳಿದ್ದಾರೆ. ಒಟ್ಟಾರೆ ಈ ವಾರ ಏನು ನಡೀತಲ್ಲ ಫ್ಯಾಮಿಲಿ ವೀಕು, ಸೊ ಆ ಫ್ಯಾಮಿಲಿ ವೀಕ್ನಲ್ಲಿ ಏನೆಲ್ಲ ನಡೆದಿದೆ ಆ ಎಲ್ಲವನ್ನು ಒಟ್ಟಾರೆ ಇವತ್ತು ಕಿಚ್ಚನ ಜೊತೆ ವಾರದ ಕತೆ ಎಪಿಸೋಡ್ನಲ್ಲಿ ಸೊ ಒಂದು ವಿಮರ್ಶೆಯ ರೀತಿಯಲ್ಲಿ ಸೊ ಕಿಚ್ಚ ಫಿನಾಲೆ ಹಂತದಲ್ಲಿರುವಂಥ ಈ ಸಂದರ್ಭದಲ್ಲಿ ಕಿಚ್ಚ ಎಲ್ಲರ ಮುಂದೆ ಯಾರ್ಯಾರ ಬಗ್ಗೆ ಏನೆಲ್ಲ ಮಾತನಾಡ್ಬೋದು ಅನ್ನೋದನ್ನ ಇವತ್ತು ಪ್ರೋಮೋದಲ್ಲಿ ಒಂದು ಸುಮ್ಮನೆ ಒಂದು ರಫ್ ಆಗಿ ತೋರಿಸಿರುವಂತೆ ಇದೆ. ಸೊ ಸ್ನೇಹಿತರೆ, ನಿಮ್ಮ ಪ್ರಕಾರ ಇವತ್ತು ಕಿಚ್ಚ ಯಾರಿಗೆ ಬೆಂಡೆತ್ತಾರೆ, ಯಾರ ಬಗ್ಗೆ ಏನು ಹೇಳ್ಬೋದು, ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.